ಕೊಡ್ಬರ ಕೊಡ್ಬರ ಅದನ್ನ. ಇಲ್ಲಿ ಹಾಂ ಮನೆ ಇರ್ಲಿ. ಮನೆಯವರು ಇದ್ದಾರಾ? ಅಕ್ಕ ಇದ್ದಾರಾ? ಒಂದು ನಿಮಿಷ ಅಕ್ಕ. ಎಲ್ಲ ಎಲ್ಲ ಕೈ ಜೋಡಿಸಿ ಬರ ಬರ.
ಇವತ್ತಿನ ದಿನ ನವೀನ್ ಸರ್ ಹುಟ್ಟುಹಬ್ಬ ಆಚರಣೆಗೆ ತಾವು ಶುಭ ಹಾರೈಸಕ್ಕೆ ಬಂದಿದ್ದೀರಾ. ಏನ್ ಹೇಳಕ್ ಬಯಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ನವೀನ್ ಅವರ ವ್ಯಕ್ತಿತ್ವದ ಬಗ್ಗೆ ಮೊದಲು ನಾನು ಮಾತಾಡ್ತೀನಿ. ಕ್ಷೇತ್ರ ರಾಜ್ಯದ ಮಟ್ಟಿಗೆ ಸಂಘಟನೆನ ತಗೊಂಡೋಗಿದ್ದಾರೆ. ಹಲವಾರು ಹೋರಾಟಗಳಲ್ಲಿ ತನ್ನದೇ ಆಗಿದಂತಹ ಒಂದು ಚಾತುರ್ಯ ಮೂಡಿಸಿ ಅವರು ಸಂಘಟನೆಯಲ್ಲಿ ಬೆಳೆದಂಥವ್ರು. ಅಪ್ಪ ಎಷ್ಟೇ ಸಿರುವಂತರಾದ್ರೂ ಕೂಡ ತಳಮಟ್ಟದ ಕಾರ್ಯಕರ್ತನಾಗಿ ಬೆಳೆದು ಬಂದಿದ್ದಾರೆ. ಅವ್ರಿಗೆ ಯಾವತ್ತೂ ಕೂಡ ದೇವರು ಭಾರತ ಮಾತೆ ಅವ್ರಿಗೆ ಆಶೀರ್ವಾದ ಮಾಡಬೇಕು. ವಸಂತಪುರ ವಾರ್ಡಲ್ಲಿ ದೊಡ್ಡ ನಾಯಕನಾಗಿ ಬೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಅವರು ಒಂದು ಹಿಂದುಳಿದ ವರ್ಗಕ್ಕೆ ಸೇರಿದವರಿಗೆ ನಾವು ಒಂದು ಹೋರಾಟದ ಮುಖಾಂತರ ಅವ್ರಿಗೊಂದು ಒಳ್ಳೆ ಸ್ಥಾನಮಾನ ಕಲ್ಪಿಸುವಂಥ ಎಲ್ಲ ಒಂದು ಸಾಧ್ಯತೆ ನಮ್ಮೆಲ್ಲ ಸ್ನೇಹಿತರು ಸೇರಿ ಅವರಿಗೆ ನಾವು ಕಲ್ಪಿಸುವಂಥ ಕೆಲಸ ನಾವು ಖಂಡಿತವಾಗ್ಲೂ ಮಾಡ್ತೀವಿ.
Thank you sir.
ಧನ್ಯವಾದ.
ಮುಂದಿನ ದಿನದಲ್ಲಿ ಅವ್ರನ್ನ ಕಾರ್ಪೊರೇಟರ್ ಆಗಿ ನೋಡೋಕ್ಕೆ ನಾವು ಇಚ್ಛಿಸ್ತೀವಿ, ನಮ್ಮೆಲ್ಲ ಯುವ ಮಿತ್ರರು ಸೇರಿ.
Very good, very good, very good.
ಓಕೆ, ಆಶೀರ್ವದಿಸಿ.
ಸರ್, ಏನು ಈ ಭಾಗದಲ್ಲಿ ಅವರು ಮುಂದೆ BBMP ಆಕಾಂಕ್ಷಿ ಅಂತಾನೇ ಕೇಳಿ ಬರ್ತಾ ಇದ್ದೀವಿ. ತಮ್ಮ ಒಂದು ಅಭಿಪ್ರಾಯ ಏನ್ ವ್ಯಕ್ತಪಡಿಸ್ತೀರಾ ಸರ್ ಈ ಶುಭ ಸಂದರ್ಭದಲ್ಲಿ?
ಅವರು ಇವತ್ತು ಇಲ್ಲಿವರೆಗೂ ಮಾಡ್ತಾನೆ ಇದ್ದಾರೆ. ಇನ್ನು ಮುಂದೆ ಮಾಡೋಕ್ಕೆ ದೊಡ್ಡ ಅವಕಾಶ ಕೊಡಬೇಕು BJP ಸಲಹೆಯಿಂದ ಸರ್ಕಾರದಿಂದ ಅವರಿಗೆ ಒಂದು ಒಳ್ಳೆ ಕೊಟ್ಟರೆ ಇನ್ನು ಮುಂದೆ ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು ಮಾಡ್ತಾರೆ.
ಈಗಾಗಲೇ ಸಮಾಜ ಸೇವೆ ಅಂತ ಬಂದಾಗ ತುಂಬಾ ಸೇವೆಗಳು ಮಾಡ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ?
ಮಾಡಿದ್ದಾರೆ ಆಲ್ರೆಡಿ 10 ವರ್ಷದಿಂದನೂ ಸಹ. ಅವರು 20 ವರ್ಷ ಇದ್ದ, ಅವರು 20 ವರ್ಷ ಅವಾಗಿರುವಾಗಿಂದನೂ ಇಲ್ಲಿವರೆಗೂ 13-14 ವರ್ಷದಿಂದನೂ ಸತತ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ದೇವರಲ್ಲಿ ಆಶೀರ್ವಾದ ಮಾಡಿ. ಕೋವಿಡ್ ಟೈಮಲ್ಲೂ ಎಲ್ಲ ಆಹಾರ ಕಿಟ್ಗಳನ್ನು ಸಹ ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಅನುಕೂಲ ಮಾಡಿ ನೆಕ್ಸ್ಟ್ ಇದರಲ್ಲಿ ಅವರಿಗೆ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ.
ಒಂದು ವಿಶ್ ಮಾಡಿ ಸರ್.
ಶುಭಾಶಯಗಳು ನವೀನ್.
ಶುಭಾಶಯಗಳು ಸರ್.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹೇಳಿ.
ನೈಟ್ ಅವರ ಅನ್ಕೊಳ್ಳಲ್ವಾ?
ಏನಿಲ್ಲ, ನಾನಿದ್ದೀನಲ್ಲ ಸಮ. ಬಾ, ನೀನ್ ಬಾ ಮುಂದೆ.
Madesha,
ಬಾ ಬೇಗ.
thank you, thank you, thank you, thank you. ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಏನು ಹೇಳಿದ್ರು ಕಮ್ಮಿನೇ. ಅವ್ರು ಕೊಡ್ತಾ ಇರೋಂಥ ಪ್ರೀತಿ ವಿಶ್ವಾಸಕ್ಕೆ ಇನ್ನಷ್ಟು ಕೆಲಸಗಳು ಮಾಡಬೇಕು ಅನಿಸುತ್ತೆ. ಸಮಾಜ ಸೇವೆಗಳಲ್ಲಿ ಇನ್ನೂ ಮುಂದೆಗಡೆ ಏನು ಮಾಡೋಕ್ಕೆ ಸಾಧ್ಯನೋ, ಇವಾಗ ಏನೂ ಮಾಡಿಲ್ಲ ಅನಿಸುತ್ತೆ. ಇವ್ರು ಕೊಡ್ತಾ ಇರೋ ಪ್ರೀತಿನೆಲ್ಲ ನೋಡ್ತಾ ಇದ್ದಾರೆ ನನಗೆ. ನಾನು ಏನು ಮಾಡಿದ್ದೀನಪ್ಪ, ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ ಜನ ಅಂತ. ಇನ್ನೂ ನನ್ನ ಕೈಲಿ ಸಾಧ್ಯವಾದಷ್ಟು ಭಗವಂತ ಶಕ್ತಿ ಕೊಟ್ಟರೆ ಇನ್ನೂ ಜನಗಳ ಸೇವೆ ಮಾಡಬೇಕು ಅಂತ ಇದೆ. ನೋಡೋಣ, ಭಗವಂತ ಆಶೀರ್ವಾದ ಮಾಡಲಿ, ಜನಗಳ ಆಶೀರ್ವಾದ ಇದೆ ಅಂತ ಭಾವಿಸ್ತೀನಿ.
ಮುಂದಗಡೆ ಇನ್ನೂ ಒಳ್ಳೊಳ್ಳೆ ಸಮಾಜ ಸೇವೆ ಮಾಡಬೇಕು. ನನ್ನ ನಗರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ನನ್ನದೇ ಆದ ಒಂದು ಕನಸಿದೆ. ಆ ಕನಸನ್ನ ಈಡೇರಿಸ್ಬೇಕು ಅಂದರೆ ಭಗವಂತನ ಆಶೀರ್ವಾದನೂ ಮುಖ್ಯ, ಹಾಗೆ ನಿಮ್ಮಂಥವ್ರ ಸಹಕಾರನೂ ಮುಖ್ಯ, ಜನಗಳ ಆಶೀರ್ವಾದನೂ ಮುಖ್ಯ. ಈ ಜನಗಳ ಪ್ರೀತಿ ವಿಶ್ವಾಸಕ್ಕೆ ನಾನು ಏನು ಹೇಳೋಕ್ಕೂ ಕಮ್ಮಿನೇ ಆಯಿತು, ಇದು ಎಷ್ಟು ಹೇಳಿದ್ರು ಕಮ್ಮಿ ಇರುತ್ತೆ. ಹಾಗೆ ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾಕಾಲ ಚಿರಋಣಿಯಾಗಿರ್ತೇನೆ. ಈ ಪ್ರೀತಿ ವಿಶ್ವಾಸದ ಋಣನ ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವ್ರ ಸೇವೆ ಮಾಡಿ ಆ ಪ್ರೀತಿ ವಿಶ್ವಾಸದ ಋಣನ ನಾನು ತೀರಿಸ್ಕೋತೀನಿ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್ ಇವತ್ತು?
ಏನೇನು ಕಾರ್ಯಕ್ರಮ?
ಇವತ್ತು ಬೆಳಿಗ್ಗೆ ದೇವಸ್ಥಾನ ಎಲ್ಲ ವಿಸಿಟ್ ಇತ್ತು, ಮತ್ತು ನಮ್ಮ ಊರಿನಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೊರಟಿದ್ರು. ಎಲ್ಲರನ್ನೂ ಕಳಿಸ್ಕೊಟ್ಬಿಟ್ಟು ಬಂದಿದ್ದೀರಿ. ಅಲ್ಲಿ ಹೋಗ್ಬಿಟ್ಟು ವಿಸಿಟ್ ಮಾಡಿದ್ರಿ. ಇವಾಗ ಒಂದು 4-5 ಅನಾಥಾಶ್ರಮಗಳ ವಿಸಿಟ್ ಇದೆ. ಅನಾಥಾಶ್ರಮಗಳ ವಿಸಿಟ್ ಮಾಡಿ ಮತ್ತು ನನ್ನ ಸ್ನೇಹಿತರುಗಳಿಗೆಲ್ಲ ಒಂದು ಸ್ನೇಹಕೂಟ, ಸಾಯಂಕಾಲ ಒಂದು ಸ್ನೇಹಕೂಟ ಇದೆ, ಆ ಸ್ನೇಹಕೂಟ ಭಾಗವಹಿಸ್ತೀನಿ. ಒಂದು 7-8 ಕಡೆ ಅವ್ರ ಪ್ರೀತಿಯಿಂದ ಬರಕ್ಕೆ ಹೇಳಿದ್ದಾರೆ. ಅಲ್ಲೆಲ್ಲ ಹೋಗಿ ಆ ಪ್ರೀತಿ, ಅವರ ಪ್ರೀತಿ ವಿಶ್ವಾಸನ ಸ್ವೀಕಾರ ಮಾಡಿ ನಂದೊಂದು ಧನ್ಯವಾದಗಳನ್ನ ತಿಳಿಸ್ಬರುವಂಥ ಪ್ರಯತ್ನದಲ್ಲಿ ಇದ್ದೀನಿ.
ಸರ್, ಇದೇ ತಿಂಗಳು 22ನೇ ತಾರೀಕು ಏನು ರಾಮ ಜನ್ಮಭೂಮಿ ಉದ್ಘಾಟನೆ ಮಾಡ್ತಾರೆ, ಅದ್ರ ಬಗ್ಗೆ?
ಅದು ಹಿಂದೂಗಳ ಬಹು ದೊಡ್ಡ ಕನಸಾಗಿತ್ತು.
ಹೌದು.
ಅದು ಹೆಂಗೆ ಅಂದರೆ, ನಮ್ಮ ತಾತಂದಿರ ಕಾಲದಲ್ಲಿ ನಾವು ರಾಮನ ದೇವಸ್ಥಾನ ನೋಡ್ತೀರಾ ಅನ್ನೋದು ಅವ್ರ ಹೋರಾಟದಲ್ಲಿ ಇತ್ತು. ಎಲ್ಲರೂ ಅನ್ಕೋತಾರೆ BJP ಸರ್ಕಾರ ಹೋರಾಟ ಮಾಡಿದ್ದನ್ನು. BJP ಸರ್ಕಾರದ ಛಲ ಇತ್ತು, Modi ಯವರ ಆಶಯ ಇತ್ತು, ರಾಮ ಮಂದಿರ ಕಟ್ಟಲೇಬೇಕು ಅಂತ ಕಟ್ಟಿದ್ರು. ಆದರೆ ಅದ್ರ ಹಿಂದೆಗಡೆಯಿಂದ ಹೋದಾಗ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಅವ್ರಿಗೆ ಅಲ್ಲೊಂದು ರಾಮ ಮಂದಿರ ಆಗಬೇಕು ಅನ್ನೋ ಒಂದು ಕನಸಿತ್ತು. ಅವರು ಪಾಪ ನೋಡೋಕ್ಕಾಗಲಿಲ್ಲ, ಅವರ ಮಕ್ಕಳು ಅವರ ಮೊಮ್ಮಕ್ಕಳು ನೋಡ್ತಾ ಇದ್ದೀರಿ. ನಮ್ಮ ಈ ರಾಮ ಮಂದಿರ ದೇವಸ್ಥಾನ ನಿರ್ಮಾಣ ಆಗಿರುವಂಥ ಕಾಲಘಟ್ಟದಲ್ಲಿರುವಂಥ ನಮ್ಮ ನಿಮ್ಮೆಲ್ಲರದ ದೊಡ್ಡ ಸೌಭಾಗ್ಯ.
ಹೌದು.
ಇದಕ್ಕಿಂತ ದೊಡ್ಡ ಸೌಭಾಗ್ಯ ಮತ್ತಿನ್ನೇನು, ನಾವು ಈ ಕಾಲಘಟ್ಟದಲ್ಲಿ ಹುಟ್ಟಿರೋದೇ ನಾವು ದೊಡ್ಡ ಧನ್ಯ. ಆ ಶ್ರೀರಾಮನ ಆಶೀರ್ವಾದ ಪಡಿತಾ ಇದ್ದೀರಿ. ಆ ಶ್ರೀರಾಮನ ನೆಲೆಯಲ್ಲಿ ಆ ರಾಮ ನಿಂತ್ಕೊಂಡು ರಾರಾಜಿಸುವುದನ್ನು ನೋಡುವಂಥ ಈ ಕಣ್ಗಳಿಗೆ ಸೌಭಾಗ್ಯ. ಇನ್ನು ಅದನ್ನ ಬಿಟ್ಟು ಬೇರೆ ಏನು ಹೇಳೋಕ್ಕಾಗತ್ತೆ ಹೇಳಿ?
ಅವತ್ತು ತಾವೇನು ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ ಸರ್?
ಅದ್ರ ಕಾರ್ಯಕ್ರಮ
Modi ಜ್ಯೋತಿ ಬೆಳಗ್ಸೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಯಾರು?
ಇಲ್ಲ, ಅದ್ರ ಬಗ್ಗೆ ಒಂದು ರೂಪುರೇಷ ರೆಡಿ ಆಗ್ತಾ ಇದೆ. ಪೂರ್ತಿಯಾಗಿ ಅದ್ರ ರೂಪುರೇಷ ಸಿದ್ಧ ಆಗಿಲ್ಲ. ಅದೇನೊಂದು 2-3 ದಿವಸದಲ್ಲಿ ರೂಪುರೇಷ ರೆಡಿ ಆಗುತ್ತೆ. ಅಂದರೆ ಅಲ್ಲಿ ಇಲ್ಲಿ ಏನು ಮಾಡ್ಬೇಕು ನಾವು ಆವತ್ತಿನ ದಿನ ಅಂತ ಪಾರ್ಟಿ ಆದೇಶ ಏನು ಬರುತ್ತೆ ಅದನ್ನು ಫಾಲೋ ಮಾಡ್ತೀವಿ. ಅದನ್ನು ಬಿಟ್ಟು ಬೇರೆ ನಮ್ಮ ಶಾಸಕರ ಜೊತೆಗೆ ತೀರ್ಮಾನ ಮಾತಾಡಿ, ಮತ್ತು ನಮ್ಮ ಪಕ್ಷದ ಮುಖಂಡರುಗಳ ಜೊತೆಗೂ ಒಂದ್ಸಲಿ ಮಾತಾಡಿ ಏನು ಮಾಡಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ನಾವು ಮಾಡಿದ್ದೀವಿ ಅಂತ ಒಂದು ಗುರುತಿಸ್ಕೋಬೇಕು ನಾವು. ಅಂದರೆ ಎಲ್ಲರೂ ಮಾಡ್ತಾರೆ, ಒಂದು ದೊಡ್ಡ ಮಟ್ಟದಲ್ಲಿ ಆ ರಾಮನ ಸೇವೆ ಮಾಡೋದ್ರಲ್ಲಿ ನಮ್ಮದು ಒಂದು ಸಣ್ಣ ಅಳಿಲು ಸೇವೆ ಅಂತ ಇರ್ಲಿಲ್ಲ, ಅದ್ರ ಥರ ಆ ಅಳಿಲು ಸೇವೆಯಲ್ಲಿ ನಮ್ಮದೊಂದು ಸೇವೆ ಅಂತ ರಾಮನಿಗೆ ಮಾಡಬೇಕು ಅಂದ್ಕೊಂಡಿದ್ದೀರಿ. ಖಂಡಿತವಾಗ್ಲೂ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ.
ಸಂಕ್ರಾಂತಿ ಒಂದು.
ಸಂಕ್ರಾಂತಿ.